ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ. ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಎರಡು ಬಣಗಳು ಹೊಡೆದಾಡಿಕೊಂಡ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದಲ್ಲಿ ನಡೆದಿದೆ. ಇಂದು ಹಳಿಯಾಳದ ಗಣೇಶ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ನೇತೃತ್ವದಲ್ಲಿ ಸದಸ್ಯತ್ವ ಅಭಿಯಾನದ ಕುರಿತು ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಮಾಜಿ ಶಾಸಕ ಸುನಿಲ್ ಹೆಗಡೆ ಬಣ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಶಿವಾನಿ ನರಸಾನಿ ಬಣ ಆಗಮಿಸಿದ್ದು, ಜಿಲ್ಲಾ ಕಾರ್ಯದರ್ಶಿ ಶಿವಾನಿ ನರಸಾನಿ ಮೇಲೆ ಕೆಲವು ಆರೋಪ ಹಾಗೂ ಪೊಲೀಸ್ ಪ್ರಕರಣ ಇದ್ದ ಕಾರಣ ಮಾಜಿ ಶಾಸಕ ಸುನಿಲ್ ಹೆಗಡೆ ಬಣ ಶಿವಾನಿರವರನ್ನು ಹೊರಕಳಿಸುವಂತೆ ಪಟ್ಟು ಹಿಡಿದಿತ್ತು. ಈ ವೇಳೆ ಮಾತಿಗೆ ಮಾತು ಬೆಳೆದು ಗಲಾಟೆಯಾಗಿದ್ದು, ಸ್ಥಳದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿ ಸಭೆಯಿಂದ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಕಾಲ್ಕಿತ್ತಿದ್ದು, ಸ್ಥಳಕ್ಕೆ ಹಳಿಯಾಳ ಪೊಲೀಸರು ಆಗಮಿಸಿ ಪರಿಸ್ಥಿತಿ ತಿಳಿಗೊಳಿಸಿದರು.
ಇವ್ರಿಗೆ ಹೊಡೆದಾಡತ್ತಾರ ಒಳ್ಳೆ ಮತ್ತೆ ಅವ್ನ್ ಬಿಟ್ಟ.
ಯಾರಿಗೆ ಬಿಟ್ಟೆ?
ಇವಂಗ ಶಿವಾಜಿಗೆ ಎಲ್ಲ ಹೋದ ಪಾಪ.
ಶಿವಾಜಿ ಅಲ್ಲದ, ಶಿವಾಜಿ ಅದ್ರಾಗ ಇರ್ಬೇಕಲ್ಲ. ವಿಡಿಯೋ ಹೊಡಿ, ವಿಡಿಯೋ ಮಾಡಂತ.
ನೀವು ಬರ್ಬೇಕು ಅದ್ರಾಗ.
ಹಾಂ, ವಿಡಿಯೋ ಮಾಡ್ಬೇಕು.
ಒರಿಜಿನಲ್ ಇವರ ಡೂಪ್ಲಿಕೇಟ್ಸ್. ನಾ ಬರ್ದ ಅವ್ರಿಗೆ.
ಮೊದಲು ಕಮ್ಮಿ
<laughs>
ಈಗ ಮತ್ತೆ ಅಧ್ಯಕ್ಷ ಕರ್ಕೊಂಡು ಈಗ ಬರ್ತಾರ.
ರಸ್ತೆಗಳೆಲ್ಲವೂ ಗಂಭೀರ ಪರಿಸ್ಥಿತಿ ತಲುಪಿದ್ದು, ರಾಜ್ಯ ಸರ್ಕಾರ ಅತಿವೃಷ್ಟಿ ಪರಿಹಾರ ನಿಧಿಗೆ ಹೆಚ್ಚಿನ ಹಣ ನೀಡಿ ರಸ್ತೆ ಅಭಿವೃದ್ಧಿಪಡಿಸಲು ಇಚ್ಛಾಶಕ್ತಿ ತೋರಿಸಲಿ ಎಂದು ಸಂಸದ vishweshwar hegde kageri ಆಗ್ರಹಿಸಿದ್ದಾರೆ. ಅವರು ಶನಿವಾರ ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ, ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದರೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಸಾಧ್ಯವಾಗುತ್ತದೆ. ಪ್ರಸಕ್ತ ಸಾಲಿನಲ್ಲಿ ಜಿಲ್ಲೆಯಲ್ಲಿ ಅತಿಯಾದ ಮಳೆಯಿಂದ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ. ಅಂಕೋಲದ ಶಿರೂರಿನಲ್ಲಿ ಗುಡ್ಡ ಕುಸಿತದಿಂದ 8 ಜನ ಸಾವನ್ನಪ್ಪಿದ್ದು, ನಾಪತ್ತೆಯಾದ ಮೂವರ ಪತ್ತೆ ಕಾರ್ಯ ಸಾಗುತ್ತದೆ. ಆ ಭಾಗದ ಬಹಳಷ್ಟು ಭಾಗದಲ್ಲಿ ಜನಜೀವನಕ್ಕೆ ತೊಂದರೆಯಾಗಿದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಜೊತೆ ಅನೇಕ ಸಂಘ ಸಂಸ್ಥೆಗಳು ಅವರಿಗೆ ನೆರವಾಗಿದೆ. ದುರಂತ ನಡೆದು ಕೆಲವೇ ಗಂಟೆಗಳಲ್ಲಿ ಅಲ್ಲಿಗೆ ತೆರಳಿ ಪರಿಸ್ಥಿತಿ ಅವಲೋಕಿಸಿ ಅವರ ಕಷ್ಟಕ್ಕೆ ಸ್ಪಂದಿಸಿದ್ದೇನೆ ಎಂದರು.
ನಮ್ಮ ಜಿಲ್ಲೆಯಲ್ಲಿ, ಇಡೀ ರಾಜ್ಯ, ದೇಶ ಎಲ್ಲ ಕಡೆಯಲ್ಲಿಯೂ ನೋಡಿದಂತೆ ಅತಿಯಾದ ಮಳೆ ಆಗಿರೋದನ್ನು ನಾವು ನೋಡಿದ್ದೇವೆ. ಈ ಅತಿಯಾದ ಮಳೆಯ ದುಷ್ಪರಿಣಾಮಗಳು ಹತ್ತು ಹಲವು ರೀತಿಯಲ್ಲಿ ನಮ್ಮ ಜಿಲ್ಲೆಯ ಜನಜೀವನದ ಮೇಲೆ, ಇಲ್ಲಿಯ ಅಭಿವೃದ್ಧಿಯ ಕೆಲಸದ ಮೇಲೆ ಆಗಿದೆ. ಇಡೀ ರಾಜ್ಯದಲ್ಲೇ ನಮ್ಮ ಜಿಲ್ಲೆಯ ಶಿರೂರು ಗುಡ್ಡ ಕುಸಿತ, ಭೂಕುಸಿತ ಬಹಳ ದೊಡ್ಡ ಒಂದು ದುರಂತದ ಘಟನೆ. 8 ಜನ ಮೃತರಾಗಿದ್ದಾರೆ. ಇನ್ನು 3 ಜನರ ಹುಡುಕಾಟ ನಡೆದೇ ಇದೆ. ಇದಲ್ಲದೆ ಜನಜೀವನಕ್ಕೆ ಆ ಕಡೆ ಉಳುವರೆ ಇತ್ಯಾದಿ ಭಾಗದಲ್ಲಿ ಮನೆಗಳೆಲ್ಲ ಹಾನಿಯಾಗಿದೆ, ಜನಜೀವನಕ್ಕೆ ಬಹಳ ತೊಂದರೆ ಆಗಿದೆ, ನಮ್ಮೆಲ್ಲರಿಗೂ ಗೊತ್ತಿದೆ. ಈ ಸಂದರ್ಭದಲ್ಲಿ ರಾಜ್ಯ ಕೇಂದ್ರ ಸರ್ಕಾರಗಳು ಸ್ಪಂದಿಸಿ ಕೆಲಸ ಮಾಡಿದೆ. ಅನೇಕ ಸಂಘ ಸಂಸ್ಥೆಗಳು ಮಾನವೀಯ ಕಾರಣಕ್ಕಾಗಿ ಸಹಾಯ ಮಾಡಿದೆ. ನಾನು ಅವರಿಗೆಲ್ಲರಿಗೂ ಅಭಿನಂದಿಸ್ತೇನೆ. ನಾನು ಆ ಗುಡ್ಡ ಕುಸಿದು ಕೆಲವೇ ಗಂಟೆಗಳಲ್ಲಿ ಆ ಸ್ಥಳದಲ್ಲಿ ಇದ್ದೆ ನಾನು. ಅದಾದ ನಂತರನೂ ಮತ್ತೊಮ್ಮೆ ಭೇಟಿ ಮಾಡಿದ್ದೇನೆ. ಅಲ್ಲಿಗೆ ಕಷ್ಟಕ್ಕೊಳಗಾದವ್ರ ಜೊತೆಗೆ ನಾನು ಮಾತನಾಡಿದ್ದೇನೆ.
ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ನಮ್ಮ CRF, NDRF ಇತ್ಯಾದಿಗಳಿಂದ ಯಾವ್ಯಾವ ರೀತಿ ಪರಿಹಾರ ಕೊಡಬೇಕು ಅದನ್ನೆಲ್ಲ ಸರ್ಕಾರಗಳು ಕೊಟ್ಟೇ ಇದೆ.
ಘಟನೆಯ ಕುರಿತು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ವಿವರ ನೀಡಿ, ದುರಂತದಲ್ಲಿ ಸಾವನ್ನಪ್ಪಿದ ಕುಟುಂಬಸ್ಥರಿಗೆ ಪ್ರಧಾನಮಂತ್ರಿ ಪರಿಹಾರ ನಿಧಿಯಿಂದ 2 ಲಕ್ಷ ರು ಹಾಗೂ ಗಾಯಗೊಂಡವರಿಗೆ 50,000 ರು ನೀಡಲಾಗಿದೆ. ನಾಪತ್ತೆಯಾದ 3 ಜನರ ಶೋಧ ಕಾರ್ಯ ನಡೆದಿದ್ದು, ಉಳುವರೆ ಭಾಗದಲ್ಲಿ ಮನೆ ಕಳೆದುಕೊಂಡವರಿಗೆ ರಾಜ್ಯ ಸರ್ಕಾರ ಮನೆ ನಿರ್ಮಿಸಿಕೊಡುವ ಜವಾಬ್ದಾರಿ ತೆಗೆದುಕೊಳ್ಳುತ್ತದೆ. ಹೆಚ್ಚಿನ ಪರಿಹಾರ ನೀಡಬೇಕೆಂದು ಜನರ ಅಪೇಕ್ಷೆ ಇರುತ್ತದೆ. ಜೀವ ಅಮೂಲ್ಯವಾದದ್ದು, ಅಪೇಕ್ಷೆ ಇರುತ್ತದೆ. ಸ್ಪಂದಿಸಲು ಪ್ರಯತ್ನಿಸುವುದರ ಜೊತೆ ಅವರ ಕಷ್ಟಕ್ಕೆ ಕ್ಷೇತ್ರದ ಸಂಸದನಾಗಿ ಪ್ರಯತ್ನಿಸುತ್ತೇನೆ ಎಂದರು.
ನಾನು ವಿಶೇಷವಾಗಿ ಸಂಸದನಾಗಿ ಪ್ರಧಾನಮಂತ್ರಿಯವರ ಪರಿಹಾರ ನಿಧಿಯಿಂದ ನಾನು ಶ್ರೀಯುತ ನರೇಂದ್ರ ಮೋದಿಜಿಯವರಿಗೆ ಅದನ್ನು ವಿವರಗಳನ್ನೆಲ್ಲ ನೀಡಿ ಅದಕ್ಕೆ ಪರಿಹಾರ ಕೊಡಬೇಕು ಅನ್ನುವಂಥ ನನ್ನ ವಿನಂತಿಯನ್ನು ಮಾಡಿದಾಗ ಅವರು ಅದಕ್ಕೆ ಸ್ಪಂದಿಸಿ ಗಾಯಾಳುಗಳಿಗೆ 50,000, ಮೃತರಾದವರಿಗೆ 2 ಲಕ್ಷ ಕೊಡೋದಕ್ಕೆ ಆದೇಶ ಮಾಡಿದ್ದಾರೆ. ನಾನು ಪ್ರಧಾನಮಂತ್ರಿಗಳಿಗೆ ಅಭಿನಂದಿಸ್ತೇನೆ. ನಮ್ಮ ಜಿಲ್ಲೆಯ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕೇಂದ್ರದಿಂದ ಪ್ರಧಾನಿ ಪರಿಹಾರ ನಿಧಿಯಿಂದ ಈ ರೀತಿ ಒಂದು ದುರಂತದಲ್ಲಿ ಸಾವನ್ನು ಒಪ್ಪಿದವರಿಗೆ ಪರಿಹಾರ ಕೊಡಿಸೋದಕ್ಕೆ ಸಾಧ್ಯ ಆಗಿದೆ. ನಾನು ಪ್ರಧಾನಿಗಳಿಗೆ ಅಭಿನಂದಿಸ್ತೇನೆ. ಮತ್ತು ಇನ್ನೂ 3 ಜನರ ಶೋಧ ಕಾರ್ಯ ನಡೆದಿದೆ. ಅದ್ರ ಜೊತೆಯಲ್ಲಿ ಉಳುವರೆ ಇತ್ಯಾದಿ ಭಾಗದಲ್ಲಿರುವಂತಹ ಕಷ್ಟಕ್ಕೊಳಗಾದವರಿಗೆ, ಮನೆ ಕಳ್ಕೊಂಡವರಿಗೆ ಪುನರ್ವಸತಿ ಇತ್ಯಾದಿ ಎಲ್ಲ ವ್ಯವಸ್ಥೆಗಳ ಬಗ್ಗೆ ರಾಜ್ಯ ಸರ್ಕಾರ ತನ್ನ ಕ್ರಮವನ್ನು ತೆಗೆದುಕೊಳ್ತಾ ಇದೆ. ನಾನೂ ಸಹ ಅಲ್ಲಿಯ ಜನರ ಭಾವನೆಗಳ ಜೊತೆಗೆ ಒಂದಾಗಿದ್ದು ಅವರ ಕಷ್ಟಕ್ಕೆ ಸ್ಪಂದಿಸಿ ನಾನೂ ಸಹ ಅವ್ರ ಜೊತೆಯಲ್ಲಿ ಸಹಾಯಕ್ಕೆ ಇದ್ದೇನೆ.
2 ಲಕ್ಷ ರೂಪಾಯಿ ತುಂಬ ಕಡಿಮೆ ಆಯಿತು, ಕನಿಷ್ಠ 10 ಲಕ್ಷ ಕುಟುಂಬ ಕೊಡಬೇಕಿತ್ತು ಅಂತ ಜನರ ಒಂದು ಮಾತು ಕೇಳಿ ಬರ್ತಾ ಉಂಟು.
ಸಹಜ ಈ ರೀತಿ ಬೇಡಿಕೆಗಳಿರೋದು ಎಲ್ಲರ ಕುಟುಂಬದಲ್ಲಿ, ಎಲ್ಲರ ಜೀವನದಲ್ಲಿ ಒಂದೊಂದು ಜೀವ ಅಂದರೆ ಬಹಳ ಅಮೂಲ್ಯವಾದಂಥದ್ದು. ಈ ರೀತಿ ಘಟನೆಗಳು ಸಂಭವಿಸಿದಾಗ ಒಂದು ಸರ್ಕಾರವಾಗಿ ಎಷ್ಟು ಕೊಡ್ಬೋದು ಆ ಸಹಾಯವನ್ನು ಮಾಡಿದೆ. ಹೆಚ್ಚು ಬೇಕು ಅನ್ನುವಂತಹ ಅಪೇಕ್ಷೆಗಳು ಅದು ಇದ್ದೇ ಇರುತ್ತೆ. ಯಾಕಂದರೆ ಅವ್ರ ಕಷ್ಟದ ಪರಿಸ್ಥಿತಿಯೂ ಇರುತ್ತೆ. ಅದಕ್ಕೆ ಸ್ಪಂದಿಸೋದಕ್ಕೆ ನಾನು ಸರ್ಕಾರದಲ್ಲಿ ಕೇಳ್ಕೊಳ್ತೇನೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ತನ್ನ ಪತ್ನಿಗೆ 14 ಸೈಟ್ ನೀಡಿ ಮೂಡಾ ಹಗರಣದಲ್ಲಿ ನೇರವಾಗಿ ಭಾಗಿಯಾಗಿದ್ದು, ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತದೆ, ಅಭಿವೃದ್ಧಿ ಶೂನ್ಯವಾಗಿದೆ. ಕಷ್ಟದಲ್ಲಿರುವವರಿಗೆ ಸ್ಪಂದಿಸಲಾಗದವರು ಕೋರ್ಟ್ನಲ್ಲಿ ಯಾವ ತೀರ್ಮಾನ ಬರುತ್ತದೆ ಎಂದು ಕಾಯುವ ಸ್ಥಿತಿ ಕಾಂಗ್ರೆಸ್ನವರಿಗೆ ಬಂದೊದಗಿದೆ ಎಂದ ಅವರು, ಬಿಜೆಪಿ ನಾಯಕರ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ. ಶಿವರಾಮ್ ಹೆಬ್ಬಾರ್ ಸ್ಥಿತಿ ಏನಾಗಿದೆ ಎಂಬುದು ಎಲ್ಲರಿಗೂ ತಿಳಿದಿದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಜನರು ತಕ್ಕ ಪಾಠ ಕಲಿಸುತ್ತಾರೆ. ಶಿವರಾಮ್ ಹೆಬ್ಬಾರ್ ಮೇಲೆ ವರಿಷ್ಠರು ಮುಂದಿನ ತೀರ್ಮಾನ ತೆಗೆದುಕೊಳ್ಳುತ್ತಾರೆ ಎಂದು ಹೇಳಿದರು.
ಬಿಜೆಪಿ ಉನ್ನತ ನಾಯಕರೊಬ್ಬರು ಪೋಕ್ಸೋ ಕೇಸ್ನಲ್ಲಿ ಜೈಲಿಗೆ ಹೋಗ್ತಾರೆ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಸರ್.
ಸಿದ್ದರಾಮಯ್ಯನವರು ಮೊದಲು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರಾಜ್ಯದ ಘನತೆ, ಗೌರವ, ಮರ್ಯಾದೆಯನ್ನು ಕಾಪಾಡಲಿ. ಮೂಡ ಹಗರಣದಲ್ಲಿ ಸ್ವತಃ ಹೆಂಡತಿಗೆ 14 ಸೈಟ್ ಕೊಡೋದ್ರ ಮೂಲಕ ಇನ್ನಿಲ್ಲದ ಭ್ರಷ್ಟಾಚಾರ ಆರೋಪದಲ್ಲಿ ಮೂಡ ಹಗರಣದಲ್ಲಿ ಭಾಗಿಯಾಗೋದ್ರ ಮೂಲಕ ಆಡಳಿತ ಯಂತ್ರವೇ ಕುಸಿದು ಬಿದ್ದು ಹೋಗಿ ಭ್ರಷ್ಟಾಚಾರದಲ್ಲಿ ಇಡೀ ರಾಜ್ಯ ಸರ್ಕಾರ ಮುಳುಕೊಂಡಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅವರು ರಾಜೀನಾಮೆ ಕೊಟ್ಟು ರಾಜ್ಯದ ಜನರ ಗೌರವವನ್ನು ದೇಶದ ಜನರ ಎದುರುಗಡೆಯಲ್ಲಿ ಎತ್ತಿ ಹಿಡಿಯೋ ಪ್ರಯತ್ನ ಮಾಡಲಿ. ಅಭಿವೃದ್ಧಿ ಕೆಲಸ ಶೂನ್ಯ ಆಗಿದೆ, ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸೋದಿಲ್ಲ. ಈಗ ಹೇಳಿದ್ನಲ್ಲ, ಅತಿವೃಷ್ಟಿಗೆ ಸಂಬಂಧಪಟ್ಟಂತೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ನಾವು 10,000 ಕೊಡ್ತಿದ್ವಿ, ಇವರು 5,000 ಕೊಡ್ತಿದ್ದಾರೆ. ಒಂದು ಮನೆ ಹೋದ್ರೆ 5 ಲಕ್ಷ ಕೊಡ್ತಿದ್ವಿ, ಇವರು 1.25 ಲಕ್ಷ ಕೊಡ್ತಾರೆ. ಕಷ್ಟದಲ್ಲಿರೋರಿಗೆ ಸ್ಪಂದಿಸ್ಲಿಕ್ಕಾಗದೇ ಇರೋ ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಆರೋಪ ಹೊತ್ಕೊಂಡು ದಿನ ಒಂದು ಪರಿಸ್ಥಿತಿಯನ್ನ ಎದುರಿಸ್ತಾ ಇರೋರಿಗೆ ನಮ್ಮ ಬಿಜೆಪಿಯ ನಾಯಕರ ಬಗ್ಗೆ, ಬಿಜೆಪಿ ಬಗ್ಗೆ ಮಾತನಾಡುವಂತ ಯಾವುದೇ ನೈತಿಕತೆ ಇಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಸರ್, ತಮ್ಮ ಪಕ್ಷದವರೇ ಆದ ಶಿವರಾಮ್ ಹೆಬ್ಬಾರ್ ಕೂಡ ಹೇಳಿದ್ದಾರೆ ಸರ್.
ಈಗಾಗಲೇ ಶಿವರಾಮ್ ಹೆಬ್ಬಾರ್ ಯಾರು, ಏನು, ಅವರದ್ದು ಸ್ಥಿತಿಗತಿಗಳು ಏನು, ಎಂಥದ್ದು ಇದೆಲ್ಲ ಸಾಕಷ್ಟು ವಿವರವಾಗಿ ಚರ್ಚೆ ಆಗಿ ಮುಗಿದಿದೆ. ಹೆಬ್ಬಾರ್ ಅವರು ಈಗಾಗಲೇ ತಾನು ಯಾರು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಜನರ ಎದುರುಗಡೆಗೆ. ಜನ ಮುಂದಿನ ದಿನದಲ್ಲಿ ನಿರ್ಣಯ ಮಾಡ್ತಾರೆ.
ಸರ್, ಅಂದರೆ ಕಾಂಗ್ರೆಸ್ಸಿಗರನ್ನ ಬಿಜೆಪಿಗರನ್ನಾಗಿ ಮಾಡಿದ್ರು ಯಡಿಯೂರಪ್ಪ ಅಂತ ಹೇಳಿದ್ರು ಸರ್.
ಏನೇನಾಗಿದೆ ಎಲ್ಲ ಆಗಿರೋ ಇತಿಹಾಸ ಪುಟದಲ್ಲಿ ಸ್ಪಷ್ಟವಾಗಿ ಬರ್ಕೊಂಡಿದೆ. ಅದರ ಆಧಾರದಲ್ಲಿ ಜನ ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವದಲ್ಲಿ ಜನರ ತೀರ್ಮಾನವೇ ಅಂತಿಮವಾದಂಥದ್ದು, ಜನ ತೀರ್ಮಾನ ತೆಗೆದುಕೊಳ್ತಾರೆ.
ಸರ್, ಈಗಲ್ಲ ಸರ್, ಈಗ ಒಂದು ಕಡೆ ನಿಮ್ಮ ಪಕ್ಷದ ನಾಯಕರೆಲ್ಲ ಹೆಬ್ಬಾರಿಗೆ ಬೈತಾರೆ, ಮತ್ತು ಅವ್ರನ್ನೇ ನಿಮ್ಮ ಪಕ್ಷದಲ್ಲಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ ಯಾಕೆ?
ನಮ್ಮ ವರಿಷ್ಠ ನಾಯಕರು ಅಗತ್ಯ ಕ್ರಮವನ್ನ ಅವರು ಕಾಲಕ್ಕೆ ಸರಿಯಾದ ಸಂದರ್ಭದಲ್ಲಿ ತೆಗೆದುಕೊಳ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್, ಹೆಬ್ಬಾರ್ ಅವರು
ಇದೇ ಹೇಳ್ತಿದ್ದೇನೆ, ಎಷ್ಟು ಸಲ ಅಂತ ಹೇಳೋದು ಇದು?
ಲೋಕಸಭೆ.
ಯಾರಿಗೆ ಇದರಿಂದ ಏನು, ಸಮಾಜಕ್ಕೆ ಏನು ಸಂದೇಶ, ಇದರಿಂದ ಯಾರಿಗೆ ಏನು ಅನುಕೂಲ? ದಿನ ಅದನ್ನೇ ಹೇಳೋದು, ಕೇಳೋದು, ಮಾಡೋದು ಯಾರಿಗೂ ಗೌರವ ಬರೋದಿಲ್ಲ, ಶೋಭೆ ಬರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಯ್ತಾ ಇಲ್ಲ? ಇದಕ್ಕೆ ಜನಕ್ಕೆ ಸ್ಪಷ್ಟತೆ ಇದೆ, ಏನು ಎಂಥದ್ದು ಹೇಳೋದೆಲ್ಲ ಜನ ತೀರ್ಮಾನ ಮಾಡ್ತಾರೆ.
ಸರ್, ಈಗ ಹೊಸ ಹೊಸ MP ಆಗಿ ತಾವು ಈ ಜಿಲ್ಲೆ ಸಾರಿ
ಬರೋ ದಿನಗಳಲ್ಲಿ ಆ ಜಿಲ್ಲೆಯ ಅಭಿವೃದ್ಧಿಗೆ ಸಂಸದನಾಗಿ ನಾನು ಮಾಡ್ತಿರೋ ಕೆಲಸಗಳ ಬಗ್ಗೆ, ಆಗಿರೋ ಕೆಲಸಗಳ ಬಗ್ಗೆ ಅದು ವಿವರವನ್ನು ನಿಮ್ಮ ಜೊತೆಗೆ ಹಂಚ್ಕೋತೀನಿ ನಾನು.
ಸರ್, ಬನವಾಸಿ ದೇಗುಲ ಸೋರೋದ್ರ
ಸರ್,
ಎಲ್ಲ ವಿಷಯದಲ್ಲೂ ನಾನು ಈಗಾಗಲೇ ಪ್ರತಿಕ್ರಿಯಿಸಿದ್ದೇನೆ.
ಬಗ್ಗೆ ಸರ್ ಇದು ಮಾಡಿದ್ದಾರೆ ಸರ್.
ಬನವಾಸಿ ದೇಗುಲಕ್ಕೆ 50 ಲಕ್ಷ ರೂಪಾಯಿ ಕೊಟ್ಟು ಮಳೆ ಕಡಿಮೆ ಆದ ನಂತರ ಕೆಲಸ ಶುರು ಮಾಡ್ತೀವಿ ಅಂತ ನಾನು ಬನವಾಸಿ ಹೋರಾಟ ದೇವಸ್ಥಾನ, ಮಧುಕೇಶ್ವರ ದೇವಸ್ಥಾನ ಹೋರಾಟ ಸಮಿತಿಯವರಿಗೆ ನಾನು ಹೇಳಿದ್ದೇನೆ. ಅದರಂತೆ ಅದೆಲ್ಲ ನಡೀತದೆ, ಆಗ್ತದೆ.
ಸರ್, ಇದು Road sir.
ರಸ್ತೆಯ ಸ್ಥಿತಿ ನಿಜವಾಗಿ ಅಂದರೆ ಗಂಭೀರ ಪರಿಸ್ಥಿತಿಗೆ ತಲುಪಿದೆ. ಅದು ಎಲ್ಲ ರಸ್ತೆಯೂ, ಅದರೊಳಗೆ ಯಾವುದೋ ಒಂದು ರಸ್ತೆ ಅಂತ ಹೇಳುವಾಗಿಲ್ಲ, ಎಲ್ಲ ರಸ್ತೆಗಳ ಸ್ಥಿತಿಯೂ ಇದೆ. ಆದರೆ ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅತಿವೃಷ್ಟಿ ಪರಿಹಾರ ನಿಧಿಗೆ ಜಾಸ್ತಿ ಹಣ ಕೊಟ್ಟು ಕ್ಷೇತ್ರದಲ್ಲಿ ಏನು ರಸ್ತೆ ಸುಧಾರಣೆಗಳೆಲ್ಲ ಆಗಬೇಕು ಅದಕ್ಕೆ ಆದ್ಯತೆ ಕೊಡಬೇಕು. ನಮ್ಮ ಏನು ನ್ಯಾಷನಲ್ ಹೈವೇ ವಿಷಯ ಇದೆ, ನಾನು ಅದನ್ನು ಪಾಟೋಲ್ ಫಿಲ್ಲಿಂಗ್ ಮಾಡಿಸೋದಕ್ಕೆ ಈಗಾಗಲೇ ಪ್ರಯತ್ನ ಮಾಡಿದ್ದೀನಿ. ಹೆಚ್ಚುವರಿಯಾದ ಹಣ ತಂದು ಮುಂದಿನ ದಿನಗಳಲ್ಲಿ ಅದನ್ನು ಇನ್ನಷ್ಟು ಹೆಚ್ಚು ಸರಿಪಡಿಸೋ ಕೆಲಸ ಮಾಡ್ತೀನಿ. ಆದರೆ ರಾಜ್ಯ ಸರ್ಕಾರದ ಸಹಕಾರ 100ಕ್ಕೆ 100 ನಮಗಿಲ್ಲದೆ ಹೋದರೆ ಈ ರೀತಿಯ ವಿಳಂಬ ಮತ್ತು ಈ ರೀತಿಯ ಜನಜೀವನಕ್ಕೆ ಕಷ್ಟ ಆಗತ್ತೆ ಕೇಂದ್ರ ಸರ್ಕಾರದ ಯೋಜನೆಯನ್ನು ಅನುಷ್ಠಾನಗೊಳಿಸೋದಕ್ಕೆ. ಹಾಗಾಗಿ ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯ ಪಾತ್ರವನ್ನು ಕಾಲಕ್ಕೆ ಸರಿಯಾಗಿ ಸಮರ್ಥವಾಗಿ ನಿರ್ವಹಿಸಿದರೆ ನಾವು ಕೇಂದ್ರ ಸರ್ಕಾರದ ಯೋಜನೆಯ ಅನುಷ್ಠಾನವನ್ನು ನಮ್ಮ ಕ್ಷೇತ್ರದಲ್ಲಿ, ರಾಜ್ಯದಲ್ಲಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಈ ವೇಳೆ ನಗರ ಮಂಡಲಾಧ್ಯಕ್ಷ ಆನಂದ್ ಸಾಲೇರ್, ಗ್ರಾಮೀಣ ಮಂಡಲಾಧ್ಯಕ್ಷೆ ಉಷಾ ಹೆಗಡೆ, ಜಿಲ್ಲಾ ವಕ್ತಾರ ಸದಾನಂದ್ ಭಟ್, ಪ್ರಮುಖರಾದ ನಂದನ್ ಸಾಗರ್, ಮಾದೇವ ಚಲುವಾದಿ, ನಾಗರಾಜ್ ನಾಯ್ಕ್, ಗಣಪತಿ ನಾಯ್ಕ್ ಇದ್ದರು.